Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priya Chidanand. Welcome back to my YouTube channel. ನೀವು ತಮ್ನಿಲ್ ನೋಡ್ದಂಗೆ ಗೊತ್ತಾಗಿರ್ತೈತಿ, ನಾವು ಇವತ್ತು ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ. ನಾವು ನಮ್ಮ ಮನೆಯಲ್ಲೇ 5 ಡೇಸ್ ಇಟ್ಟಿದ್ವಿ ಗಣೇಶನ್ನ.
ಇಷ್ಟೆಲ್ಲ ಗಿಡ ಬೇಕಾ?
ಇವಾಗ ನಾವು 5 ಡೇಸ್ ಆಗಿದೆ. ನಾವು ಪೂಜಾ ಮಾಡಿ ಇವಾಗ ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ.
ಇಷ್ಟೆಲ್ಲ ತೆಗಿ ಬುತ್ತಿಗೆಲ್ಲ.
ನಾವು ಹೇಗೆ ಮಾಡ್ತೀವಿ ಅಂತಂದು ನಾನು ನಿಮಗೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ಬೆಲ್ಲ ಹಾಕೋತ್ ನೋಡು. ಓಂ ನಮಃ ಶಿವಾಯ. ವಕ್ರತುಂಡ ಮಹಾಕಾಯ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ.
ಫ್ರೆಂಡ್ಸ್, ಇವತ್ತು 5 ಡೇಸು. ಸೊ ಅದಕ್ಕೆ ಗಣೇಶಗೆ ಪ್ರಿಯವಾಗಿರೋದು ಮೋದಕ ಮಾಡಿದ್ದೆ. 5 ಡೇಸೂ ನಾನು ಗಣೇಶಿಗೆ ಏನೇನು ಇಷ್ಟ ಅದನ್ನೇ ಮಾಡ್ತಾ ಬಂದಿರೋದು.
ವಿದ್ಯಾ ಬುದ್ಧಿ ಕೊಡಪ್ಪ ಗಣಪತಿ ಅಂತ ಬೇಡ್ಕೋರಿ.
ಹ್ಞೂ.
ganapati bappa Morya.
ಹ್ಞೂ, ಹಚ್ಚಿ ಗೊತ್ತೇನ? ಗಣೇಶ್ ಮುಂದೆ ಹೋಗು. ಹಾಂ, ಮೋರಯ್ಯ.
ದೊಡ್ಡ
ಗಣೇಶಗೆ ಕ್ರ್ಯಾಕರ್ಸ್ ಅಂದರೆ ತುಂಬ ಇಷ್ಟ ಅಂತೆ. ಸೊ ಅದಕ್ಕೆ ನಾವು ಕ್ರ್ಯಾಕರ್ಸ್ನ ತಂದಿದ್ವಿ. ಸೊ ಅದಕ್ಕೆ ಚಚ್ಚರ್ಗಡ್ಡೆ ಅದನ್ನೆಲ್ಲ ಬೆಳಗಿದ್ವಿ.
ಗಣಪತಿ ಬಾ.
ಹಾಂ, ಈ ಕಡೆ ಸೈಡ್ ಸರ್ರಿ. ಹಾಂ.
ಇವಾಗ ಗಣೇಶಗೆ ಆರತಿ ಮಾಡಿ ಕಳಿಸ್ಕೊಡ್ಬೇಕು. ಬಟ್ ಕಳಿಸ್ಕೊಡೋಕ್ಕೆ ಮನಸ್ಸೇನೇ ಇಲ್ಲ. ಅಚ್ಚುನೂ ಹೇಳ್ತಾ ಇದ್ದ, ಕಳಿಸ್ಕೊಡ್ಬೇಡ ಮಮ್ಮಿ ಅಂತಂದು. ಬಟ್ ನಾ ಏನು ಹೇಳ್ತಾ ಇದ್ದೆ, ಇವಾಗ ಕಳಿಸ್ಕೊಡೋನು, ನೆಕ್ಸ್ಟ್ ಇಯರ್ ಬರ್ತಾನೆ ಗಣೇಶ ಅಂತಂದು ಹೇಳ್ತಾ ಇದ್ದೆ.
ಐರಾ.
ಇವಾಗ ನೈವೇದ್ಯ ಮಾಡಿ ಗಣೇಶಗಲ್ಲೇ ನಾವು ಚುರ್ಮರಿ ಸ್ವೀಟು ಅದನ್ನು ನೈವೇದ್ಯ ಕೊಡ್ತೀವಿ. ಮತ್ತು ಕರ್ಡ್ ರೈಸು ಗಣೇಶಗೆ ಬುತ್ತಿ ಕಟ್ತೀವಿ. ಯಾಕಂದರೆ ಗಣೇಶ ಹೋಗೋ ಮುಂದೆ ಹಸಿವು ಆಗುತ್ತೆ ಅಂತೆ. ಸೊ ಅದಕ್ಕೆ ನಾವು ಕರ್ಡ್ ರೈಸ್ ಕಟ್ತೀವಿ. ನಮ್ಮ ಅಜ್ಜಿ ಹೇಳ್ಕೊತ ಬಂದಿರೋದು. ಸೊ ಅದಕ್ಕೆ ಅದು ಕರ್ಡ್ ರೈಸು ನಾವು ಹೋಗೋ ಮುಂದೆ ಬುತ್ತಿ ಕಟ್ಟಿ ಕಳಿಸ್ತೀವಿ ಗಣೇಶಗೆ.
ಇಡ್ಲಿ.
ಬಪ್ಪ. ganapati bappa, ganapati bappa, ganapati bappa.
Morya.
ನಮ್ಮ ಮನೆಯ ಪುಟ್ಟ ಗಣೇಶ ಹೋಗ್ತಾ ಇದ್ದಾನೆ ಇವಾಗ, ನೆಕ್ಸ್ಟ್ ಇಯರ್ ಬರ್ತಾನೆ. ಸೊ ಇವಾಗ ನಾವು ಕ್ರ್ಯಾಕರ್ಸ್ ಎಲ್ಲ ಇಷ್ಟ ಅಂತಂದು ನಾವು ಕ್ರ್ಯಾಕರ್ಸ್ ಎಲ್ಲ ಪಟಾಕಿ ಹಚ್ಚಿದ್ದೀವಿ. ನಮ್ಮ ಸೈಡೆಲ್ಲ ಕ್ರ್ಯಾಕರ್ಸ್ ಎಲ್ಲ ಹಚ್ಚುತ್ತೀವಿ, ಜೋರು ಮಾಡ್ತೀವಿ. ಮತ್ತು ನಮ್ಮ ಮನೆ ಪಕ್ಕ ಇರುವ ಅಂಕಲ್ ಅವರ ಗಣೇಶ, ನಮ್ಮ ಮನೆಯ ಗಣೇಶ ಇಬ್ಬರು ಸೇರಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಸೊ ಅದು ಹೇಗೆ ವಿಸರ್ಜನೆ ಮಾಡ್ತೀವಿ ಅಂತಂದು ಬನ್ನಿ ನೋಡೋಣ.
ಗಣಪತಿ ಬಪ್ಪ, ganapati bappa, ಮಂಗಳಮೂರ್ತಿ.
ಅಲ್ಲಿಡೋ ಅಲ್ಸರ್ ಹತ್ರ.
ಮೋರಯ ಮೋರ ಅಲ್ಲಿ ನಿಂದ್ರು, ಕೈ ಮುಗಿ. ಅಲ್ಲಿ ಹೋಗು, ಕೈ ಮುಗಿ.
ಮೋರಯ
ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ.
ಜೈ ಜೈ ಜೈ.
गौरी कुमरा चंदनाची उटी कुमकुम केशरा हिरे जडितो मुकुट शोभा भरा चंद्रकी नुपुरे चरणी घागरा. जय देव जय देव. लंबोदर पीतांबर फणिवर वंदना वक्रतुंड
ಆ ಚುನ್ಮರಿ ನೈವೇದ್ಯ ಇಟ್ಬಿಡು. ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಹರೇ, ರಾಮ ಹರೇ ರಾಮ್ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಮೋರ್ಯ ಜೈ. ಇದ್ ಹಿಡ್ಕೊ.
कायेन वाचा मनसेन्द्रियैर्वा बुद्ध्या वा प्रकृतिस्वभावात् करोमि यज्ञं सकलं परस्मै नारायणाय समर्पयामि. अच्युतं केशवं राम
ರಾಮ್ ಹರೇ ರಾಮ್ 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 ರಾಮ್
वासुदेवं हरि श्रीधरं माधवं गोपिकावल्लभं जानकी नायकं रामचन्द्रं भजे. हरे
ರಾಮ್ ಹರೇ ರಾಮ್ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ್ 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 ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
हरे हरे राम हरे हरे.
ಮೋರಯ ರೇ ಮೋರಯ ರೇ ಬಪ್ಪ ಮೋರಯ ರೇ, ಮೋರಯ ರೇ ಬಪ್ಪ ಮೋರಯ ರೇ, ಬಪ್ಪ ಮೋರಯ ರೇ.
Morya. Ganapati Bappa Morya. ಇಲ್ಲ Morya.
ಇವಾಗ ಎಲ್ಲ ನನ್ನ ಮಗ ಪ್ರಸಾದ ಎಲ್ಲ ಹಂಚ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ಆಗಿತ್ತು nammaneya ganesha visarjane. ನೀವು ಎಲ್ಲರೂ ಭಾಗಿಯಾಗಿದ್ದೀರಾ ಅಂತಂದು ನಾನು ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ಆ ಗಣೇಶ ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ವಿದ್ಯೆ ಎಲ್ಲದನ್ನೂ ಕೊಡಲಿ ಅಂತಂದು ನಾನು ಹಾರೈಸುತ್ತೇನೆ. ಮತ್ತೆ ಸಿಗ್ತೀನಿ. Take care, good night, bye.